ಟಾರ್ಚ್ ಎಲ್ಲ ನೋಡಿ ಇದು ಬಂದಾಗಿದೆ. ಯಾವ್ದು ನಾನು ಹೇಳಿದ್ನಲ್ಲ, ಬೆಳಕಿನಲ್ಲಿ ಕಾಡಲ್ಲಿ ಕುಸ್ತಿ ಬಿದ್ದಿತ್ತಲ್ಲ ಅರ್ಜುನ ಜೊತೆ, ಅದೇ ಆನೆ ಉಂಬ್ಳಿ ಬೆಟ್ಟದಲ್ಲಿ ಬಂದು ಮೆಲ್ಲ ಕೊಳೆ ದಾಟಿ ಅರ್ಜುನ ಜೊತೆ ನೇರ ಅರ್ಜುನ ಸ್ವಲ್ಪ ದೂರದಲ್ಲಿ ಕಟ್ಟಿದ್ವಲ್ಲ, ಕ್ಯಾಂಪ್ ಬಡ್ಡೆ ಕಟ್ಟಿಲ್ಲ ದೂರ, ಅದನ್ನ ನೋಡ್ಕೊಂಡು ಇದು ಬಂದಿದೆ ಫೈಟ್ ಆಡೋದಕ್ಕೆ. ಅಭಿಮನ್ಯು ಇಲ್ಲೇ ಸಿಟ್ಟು, ಚೈನ್ ಹಿಂಗ್ ಎಳೆಯೋದು.
ಯಾವುದು?
ಅಭಿಮನ್ಯು ಸಿಟ್ಟಿಗೆ ಚೈನ್ ಹಿಂಗ್ ಹಿಡ್ಕೊಂಡು ನಾಯಿ ಆಡ್ತಾವಲ್ಲ, ಈಗ ನಾಯಿ ಕಟ್ಟಾಕ್ದಾಗ ನಾವು ಎಳೆದಾಡ್ತಾವಲ್ಲ ಚೈನ್, ಆ ರೀತಿ ಚೈನ್ ಹಿಂಗ್ ಕೊಡ್ಕೋದು, ನನ್ನ ಬಿಡಿ ನನ್ನ ಬಿಡಿ ಅನ್ನೋ ರೀತಿ, ನನ್ನ ಕತ್ತು ನನ್ನ ಕಟ್ಟಾಕಿರೋ ಬಿಡಿ ಅನ್ನೋ ರೀತಿ. ಹಿಂಸೆ ಕೊಡಬಾರ್ದು ಅದಕ್ಕೆ, ಹಿಂಸೆ ಕೊಟ್ಬಿಟ್ರೆ ಸಿಟ್ಟೆ. ಲಾರಿ ಹತ್ತದ್ ಲೇಟ್ ಮಾಡೋದು, ಈ ಆಗ ಆನೆ ಎದ್ಮೇಲೆ ಸ್ವಲ್ಪ ಎಳೆದಾಡೋದ್ ಮಾಡಿದ್ರೆ ಅಭಿಮನ್ಯು ಸಿಕ್ಕಾಪಟ್ಟೆ ಸಿಟ್ಟು. ಹೇಳೋದೇ ಬೇಡ ವಸಂತಣ್ಣ, ಹೋಗಿ ಹೊಡೆದೇ ಬಿಡುತ್ತೆ. ಒಂದು ಅರ್ಜುನ ಏನ್ ಮಾಡುತ್ತೆ ಗೊತ್ತಾ, ಬಗ್ಬಿಟ್ಟು ಕ್ವಾರೆನ ಮಸಿತ್ತೆ ತುಪ್ಪು ಮಾಡ್ಕೊಳಕ್ ನಮ್ ಮುಂದೆನೆ ಸರ್. ಅದು ಮಾವುತ ಅವನೇನೋ ಹೇಳ್ಕೊಡ್ತಿಲ್ಲ, ಇದು ಟ್ರೈನ್ ಆಯ್ತಿರೋದು. ಒಂದೇ ಒಂದು ವೀಕ್ನೆಸ್ ಏನೋ ಅಂದ್ರೆ ಅದು ಬೇಡಿ ಹಾಕ್ಬಿಟ್ಟಿದ್ರು. ಒಂದೇನಪ್ಪಾ ಅಂದ್ರೆ ಅರ್ಜುನ ಸ್ವಲ್ಪ ಹೈಟ್ ಜಾಗದಲ್ಲಿದೆ, ಅದು ಸ್ವಲ್ಪ ತಗ್ಗಲ್ಲಿದೆ. ಆದ್ರೆ ನಾವೇ ಅರ್ಜುನ್ ದೊಡ್ಡದು ಅನ್ಕೊಂಡ್ರೆ ಅದು ಫುಲ್ ಬಂದಾದ್ಮೇಲೆ ನಮಗೆ ಗೊತ್ತಾಯ್ತು ಅರ್ಜುನ್ಕಿಂತ ಅದೇ ದೊಡ್ಡದು ಅಂತ. ಗೊತ್ತು ನೆನಪಿದೆ, ಅರ್ಜುನ ಹಿಂಗಿದೆ, ಎರಡು ಮೂವ್ಮೆಂಟ್ ಹಿಂಗ್ ಬಂದು ಸ್ಟಾಪ್ ಕೊಡುತ್ತೆ, ಮತ್ತೆ ಬ್ಯಾಕಿಗೆ ಐದ್ ಹೆಜ್ಜೆ ಹಿಂದಕ್ಕೆ ಹಾಕುತ್ತೆ. ಹಿಂದಕ್ಕೆ ಹಾಕಿದ ತಕ್ಷಣ ಅಭಿಮನ್ಯು ಮಾತ್ರ ಪಕ್ಕದಲ್ಲಿ ಎಷ್ಟು ದೂರದಲ್ಲಿ ಅಭಿಮನ್ಯು ಪತ್ತೆ ಮಾಡಿ ಚೈನ್ ಕೊಡ್ತಿರೋದು, ಆ ಗೂಟ ಕಟ್ಟಿದ್ರು, ಅದು ನಿಂಗೆ ಎಳೆಯೋದು ಹೊರ್ಕೊಳಕ್ಕೆ. ಆಮೇಲೆ ಅವನ್ ಮಾ ವಸಂತಣ್ಣ ಬೈದ್ ಮಸ್ತಿರ ಆನೆ ಇಲ್ಲ ಮಕನ ಆನೆ ಕೈಲಿ ಫೈಟ್ ಮಾಡಕ್ಕಾಗ್ದಲೆ ತಿರುಗಿ ನಿಂತಾಗ ಬಾಲ ಸಿಕ್ತು ಅಂತ ಬಾಲನ್ ಕಡಿತವೆ. ಅಷ್ಟೇ ವಿಚಾರ. ಬಾಲ ಈಗ ಅರ್ಜುನನ್ ಬಾಲ ಇಲ್ಲ, ವಿಕ್ರಮನ್ ಬಾಲ ಇಲ್ಲ, ಭೀಮನ್ ಬಾಲ ಇಲ್ಲ. ಅವತ್ತು ಸ್ವಲ್ಪ ಸ್ವಲ್ಪ ಮಳೆ, ಆ ಆನೆ ಬೀಳುತ್ತೆ, ಬಿದ್ದಾದ್ಮೇಲೆ ಇಂಜೆಕ್ಷನ್ ಕೊಟ್ಟು ಮತ್ತೆ ಮೇಲೆ ಏಳಿಸ್ತಾರೆ. ಫೈಟ್ ಸಿಕ್ಕಾಪಟ್ಟೆ ಲಾಂಗ್ ಫೈಟ್. ಅಭಿಮನ್ಯುಗೂ ಅರ್ಜುನ ಮೌಂಟೇನ್, ಅಭಿಮನ್ಯು ಅರ್ಜುನ ಅರ್ಜುನ ಎರಡು ಫೈಟ್ ಬೀಳ್ತು. ಅದು ಎರಡಕ್ಕೂ ಚಾಲೆಂಜ್ ಮಾಡುದು. ಅದು ಟಾರ್ಗೆಟ್ ಆಗಿತ್ತು ಆನೆ.
ಯಾವುದು?
ಮೌಂಟೇನ್ ಸ್ವಲ್ಪ ಅಗ್ರೆಸಿವ್ ಇತ್ತದು, ಮನುಷ್ಯನ್ ಕಂಡ್ರೆ ಅಟ್ಟರ್ಸ್ಕೊ ಬರೋದು. ಇದು ಸೇಮ್ ಕರಡಿ ತರನೇ.
ಹೋಗು ಹೋಗು, ನೀನು ಹೋಗು ವಸಂತ, ವಸಂತ ಹೋಗು.
ಹಗ್ಗ ಟೈಟ್ ಮಾಡ್ಬೇಕಲ್ಲಿ.
ಲೂಸ್ ಮಾಡು, ಹಗ್ಗ ಲೂಸ್ ಮಾಡು. ಸ್ವಲ್ಪ ಬಿಡು, ಸ್ವಲ್ಪ ಬಿಡು, ಸ್ವಲ್ಪ ಸ್ವಲ್ಪ ಬಿಡು, ಸ್ವಲ್ಪ ಬಿಡು, ಇಲ್ಲ ಸ್ವಲ್ಪ ಬಿಡು, ಸ್ವಲ್ಪ ಬಿಡು.
ಇಳೀರೋ ಇಳೀರೋ, ಅಲ್ಲಿ ತಿರುಗಿ ಇಳೀರೋ.
ಈಗ ಕರೆಕ್ಟ್ ಮಾಡ್ಕೊಳ್ಳಿ ಅದನ್ನ.
ಸರಿಯಾದ ಸರಿಯಾದ ಬಿಡಿ.
ಬಿಡ್ಬೇಡ, ಅಲ್ಲಿ ಟೈಟ್ ಮಾಡ್ರ, ಟೈಟ್ ಮಾಡ್ರ.
ಗುಂಡು ಮಾಮ ಆನೆ ಗುಂಡಿ ಕಳ್ಸ್ಬಿಡಿ ಹೇಳ್ತೀನಿಲ್ಲ ಅಂದ್ರೆ.
ಗಂಟೆ ಕೇಳಿ, ಗಂಟೆ ಕೇಳಿ.
ಟೈಟ್ ಮಾಡಿ, ಟೈಟ್ ಮಾಡ್ಕೊಳ್ಳಿ.
ಅಭಿಮನ್ಯುಗೆ ಎಲ್ಲಿ ಫೈಟ್ ಆಗಿದೆ ಭೀಮನಿಗೆ?
ವಡೂರ್ ಹತ್ರ. ಇಲ್ಲ ಸರ್, ಭೀಮ ಬಗ್ಗಲ್ಲ, ಭೀಮ ಬಗ್ಗಲ್ಲ.
ಹ
ಆದ್ರೆ ಅದು ಅವು ಸೀರಿಯಸ್ನೆಸ್ ತಗ ಈಗ ಅರ್ಜುನ ಜೊತೆ ಫೈಟ್ ಮಾಡ್ತಲ್ಲ ಅದು ಆನೆ, ಅಭಿಮನ್ಯು ಜೋಡಿನ ಹೇಳ್ತಿದ್ದೀನಲ್ಲ, ಅರ್ಜುನ್ ಜೊತೆ ಫೈಟ್ ಮಾಡ್ತಲ್ಲ, ಅರ್ಜುನ ದೊಡ್ಡದಾಗಿದ್ರು ಆನೆ ಚಿಕ್ಕದಾಗಿ ಇತ್ತು ಅದು ಕಾಡಾನೆ.
ನೋಡಿ,
ಆದ್ರೂ ಫೈನಲ್ ವರ್ಗೂ ಫೈಟ್ ಮಾಡಿದೆ. ಆ ಥರ ಅಗ್ರೆಸಿವ್ ಆಗೋ ಟೈಮ್ ಮೂವ್ಮೆಂಟ್ ಎಲ್ಲ ಟೈಮು ಇರಲ್ಲ. ಹಂಗಾಗಿ ಭೀಮನೇ ಸ್ವಲ್ಪ ವಾಪಸ್ ಹೋಯ್ತು, ವಾಪಸ್ ಹೋಯ್ತು.
ವಾಪಸ್ ಹೋದ. ಯಾವತ್ತು ಅಭಿಮನ್ಯು ಜೋಡಿ ಹೊಡೆದಾಟದಲ್ಲಿ.
ಹೌದು, ಅದು ಮಾಯ ವಾಸಿ ಆಗಕ್ಕೆ ಹೆಚ್ಚು ಕಡಿಮೆ ಒಂದ್ ತಿಂಗಳಾಯ್ತು. ಅದೇ ರೀತಿ ಅವಾಗಿಂದ ಸ್ವಲ್ಪ ಆನೆ ಆನೆ ಕುಸಿ ಬಿದ್ದು, ಆನೆಯಿಂದ ಇವ್ರ ಕೆಳಗಡೆ ಎಲ್ಲ ಬಿದ್ದು ತುಂಬಾ ಇದಾಗಿತ್ತು, ಇನ್ಸಿಡೆಂಟ್ ಆಗಿತ್ತು ಅದು. ನಾನು ಅದೇ ಸರ್, ಅದು ಅರ್ಜುನ್ ಎರಡ್ ಎರಡ್ ಸಾವಿರದ ಹನ್ನೆರಡು ಹನ್ನೆರಡರಲ್ಲಿ ಆ ಆನೆ ಕ್ಯಾಂಪ್ ಬರ್ತೂರು ಸೇತುವೆ ಹತ್ರ, ಇಲ್ಲಿ ಬರ್ತೂರು ಮಾಗಡಿಹಳ್ಳಿ ಅಂತ ಬರುತ್ತೆ, ಅಲ್ಲಿ ಕ್ಯಾಂಪ್ ಇಟ್ಟಿದ್ರು. ಆನೆಗಳು ಅಲ್ಲೇ ಸ್ಟೇ ಆಗ್ತಿದ್ದು. ಅಲ್ಲೊಂದು ತೋಟದ ಮನೆ ಇತ್ತು, ಮಾವುತರು ಆಗ್ಲಿ ಕಾವಡಿಗಳಾಗ್ಲಿ ಅಲ್ಲೇ ಉಳಿಯಕ್ಕೆ ಬರ್ತೂರು ಬರ್ತೂರು ಮಾಗಡಿಹಳ್ಳಿ ಅಲ್ಲೇ ಆನೆ ಆಟ ಆಡ್ತಿದ್ವು. ಹಂಗಾಗಿನೇ ಅಲ್ಲಿ ಕ್ಯಾಂಪ್ ಮಾಡಿದ್ರು. ಆ ಕ್ಯಾಂಪ್ ಮಾಡಿದ ಟೈಮಲ್ಲಿ ನಾನೇನ್ ಮಾಡ್ತಿದ್ದೆ, ಅಪ್ಪನ ಹತ್ರ ನಾನು ಉಳಿಯಕ್ಕೆ ನಿಮ್ ಜೊತೆ ಇವತ್ತು ಬರ್ತೀನಿ ಬರ್ತೀನಿ, ಆನೆಗಳು ನೋಡ್ಬೇಕು, ಸಾಕನೆ ನೋಡ್ಬೇಕು, ಗಜೇಂದ್ರಗ್ ಮೇವು ತಿನ್ನಿಸ್ಬೇಕು ಅಂತ ಬಹಳ ಇಷ್ಟ ನಂಗೆ. ಗಜೇಂದ್ರ ಆನೆ ಅಂದ್ರೆ ಸಖತ್ ಇಷ್ಟ. ಹಂಗಾಗಿ ನಾನೇ ಮೇವು ತಿನ್ನಿಸ್ತಿದ್ದೆ. ಆ ಕುಸ್ರಿ ಅಂತ ಮಾಡ್ಬಿಟ್ಟು ಕೊಡ್ತಿದ್ದೆ, ಅದ್ರೊಳಗಡೆ ಭತ್ತ ಇದೆಲ್ಲ. ಹಂಗೆ ಒಂದ್ ನೈಟ್ ಹೊರಟು, ನಾನ್ ಬರ್ತೀನಿ ಅಪ್ಪಾಜಿ ಅಂದೆ. ಏ ಬೇಡ ಮನೆಲ್ಲ ಮಲ್ಕೊಂಡು, ಇಲ್ಲ ಬರ್ತೀನಿ ಅಂತೇಳಿ ಹಠ ಮಾಡಿ ಹೊರಟೆ. ಹೊರಟು ಹೋದ್ವಿ, ಮನೆಯಿಂದನೇ ಊಟ ಮಾಡಿದ್ವಿ. ಹೋಗಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಒಂದು ತೋಟದ ಮನೆ, ಆ ಆನೆಗಳೆಲ್ಲ ಹೊಳೆ ಬಾ ಸೈಡಲ್ಲಿ ಕಟ್ತಾರೆ, ಹೊಳೆ ಸೈಡಲ್ಲಿ. ಅರ್ಜುನ, ಅಭಿಮನ್ಯು, ಶ್ರೀರಾಮ, ಗಜೇಂದ್ರ, ಹರ್ಷ ಇತ್ತು. ಆಮೇಲೆ ಲಾಸ್ಟಿಗೆ ಮ ಮಲ್ಕೊಳ್ಳೋಣ, ಇನ್ನೇನು ಮನೆಯಲ್ಲೇ ಊಟ ಆಯ್ತಲ್ಲ ಅಂತ ಹೋಗಿ ಮಲ್ ಏನು ಸ್ವಲ್ಪ ಹೊತ್ತು ಮಾವತ್ರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಅವರೆಲ್ಲ ಊಟ ಆಯ್ತು. ಊಟ ಎಲ್ಲ ಆದ್ಮೇಲೆ ಹ್ಞೂ ಬರ್ತೀನಿ ಮಲಗ್ತೀನಿ ಅಂತ ಹೋಗ್ತಿದ್ವಿ. ಎಲ್ಲ ಆನೆನೂ ಅಂತ ಕಟ್ಟಿದ್ರು, ಸ್ವಲ್ಪ ಅರ್ಜುನ್ ದೂರ ಕಟ್ಟವ್ರು, ಸ್ವಲ್ಪ ಸಾಕಣೆ ಮೇಲೆ ಬೀಳುತ್ತೆ ಅಂತ. ಸೊ ಏನು ಇಲ್ದಲೆ ಒಂದು ನಾಲ್ಕೈದು ಸಲ ಕಿರ್ಚ್ಬಿಡ್ತು ಅರ್ಜುನ್, ಕಿರ್ಚ್ಬಿಡ್ತು. ಇದು ವಸಂತಣ್ಣನೇ ಯಾರೋ ಫೋನ್ ಮಾಡಿದ್ರು, ಬನ್ನಿ ಅಣ್ಣ ಹಿಂಗೆ ಯಾಕೋ ಆನೆ ಕಿರ್ಚಿದೆ, ಕಾಡಾನೆ ಬಂದಿರ್ಬೇಕು ಬನ್ನಿ ಅಂತ. ಸರಿ, ಅಪ್ಪ ಒಂದು ಗನ್ನು ಮತ್ತೆ ತೋಟನ ತಗೊಂಡು ಬಂದ್ರು. ಬಂದು ಎಲ್ಲಿತ್ತು ಆನೆ, ಎಲ್ಲೂ ಕಾಣ್ತಾ ಇಲ್ಲ ಅಂತ ಟಾರ್ಚ್ ಎಲ್ಲ ನೋಡಿ, ಇದು ಬಂದಾಗಿದೆ. ಯಾವ್ದು ನಾನು ಹೇಳಿದ್ನಲ್ಲ, ಬೆಳಕಿನಳ್ಳಿ ಕಾಡಲ್ಲಿ ಕುಸ್ತಿ ಬಿದ್ದಿತ್ತಲ್ಲ ಅರ್ಜುನ ಜೊತೆ, ಅದೇ ಆನೆ ಮುಳಿ ಬೆಟ್ಟದಲ್ಲಿ ಬಂದು ಮೆಲ್ಲ ಕೊಳೆ ದಾಟಿ ಅರ್ಜುನ ಜೊತೆ ನೇರ, ಅರ್ಜುನ ಸ್ವಲ್ಪ ದೂರದಲ್ಲಿ ಕಟ್ಟಿದ್ವಲ್ಲ, ಕ್ಯಾಂಪ್ ಬಡ್ಡೆ ಕಟ್ಟಿಲ್ಲ ದೂರ, ಅದನ್ನ ನೋಡ್ಕೊಂಡು ಇದು ಬಂದಿದೆ ಫೈಟ್ ಆಡೋದಕ್ಕೆ. ಹಾ ಬಂದ್ ನಿಂತಿದೆ. ಬಂದಿದ್ದು ನಮಗೆ ಟಾರ್ಚ್ ಕಾಣ್ತಿಲ್ಲ. ಲಾಸ್ಟಿಗೆ ಬಂತ ಬತ್ತ ಹತ್ರ ಬಂತ ಕಾಣ್ತು. ಸುಮ್ಮನೆ ನೋಡೋಣ ಏನ್ ಮಾಡುತ್ತೆ ಅಂತ ಎಲ್ಲ ಮಾತಾಡ. ಇದು ಅದ್ಭುತ ಇದಕ್ಕೆ ಅಭಿಮನ್ಯು ಇಲ್ಲೇ ಸಿಟ್ಟು, ಚೈನ್ ಹಿಂಗ್ ಎಳೆಯೋದು ಅಭಿಮನ್ಯು ಸಿಟ್ಟಿಗೆ.
ಯಾವುದು?
ಚೈನ್ನ ಹಿಂಗ್ ಹಿಡ್ಕೊಂಡು ನಾಯಿ ಆಡ್ತಾವಲ್ಲ, ಈಗ ನಾಯಿ ಕಟ್ಟಾಕ್ದಾಗ ನಾವು ಎಳೆಯಾಡ್ತಾವಲ್ಲ ಚೈನ್ನ, ಆ ರೀತಿ ಚೈನ್ ಹಿಂಗ್ ಕೊಡ್ಕೋದು, ನನ್ನ ಬಿಡಿ ನನ್ನ ಬಿಡಿ ಅನ್ನೋ ರೀತಿ, ನನ್ನ ಕತ್ತು ನನ್ನ ಕಟ್ಟಾಕಿರೋ ಬಿಡಿ ಅನ್ನೋ ರೀತಿ. ಸರಿ ಆಯ್ತು, ಅಪ್ಪನು ರೆಡಿ ಇದ್ವಿ. ಅದು ಒಂದು ಕೊಳ್ಳಿ ಬೆಂಕಿ ಹಾಕಿದ್ರು ಮಲ್ಗತ್ತ ಉದ್ದುದ್ದು ಸೌದೆ ಹಾಕಿ. ಇದು ಬಂತು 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 ಬಂದು ಅರ್ಜುನ ಏನ್ ಮಾಡುತ್ತೆ ಗೊತ್ತಾ, ಬಗ್ಬಿಟ್ಟು ಕೋರೆನ ಮಸೀತ್ ತುಪ್ಪು ಮಾಡ್ಕೊಳಕ್ ನಮ್ಮ ಮುಂದೆನೆ ಸರ್. ಅದು ಮಾವುತ ಅವ್ನ ಏನೋ ಹೇಳ್ಕೊಡ್ತಿಲ್ಲ, ಇದು ಟ್ರೈನ್ ಆಯ್ತಿರೋದು. ಒಂದೇ ಒಂದು ವೀಕ್ನೆಸ್ ಏನೋ ಅಂದ್ರೆ ಅದು ಬೇಡಿ ಹಾಕ್ಬಿಟ್ಟಿದ್ರು ಅರ್ಜುನಿಗೆ. ಬೇಡಿ ಅಂದ್ರೆ ಎರಡ್ ಕಾಲು ಜಾಸ್ತಿ ಡೀಪ್ ಆಗಿ ಹಿಂಗ್ ಹೋಗಕ್ ಹಾಕ್ಬಿಡ್ತಾರೆ, ಎಲ್ಲಿ ಹೋಗ್ಬಿಡ್ತಾವ ನೈಟ್ ಅಂತ.
ಹೋಗ್ಬಾರ್ದು, ಗೊತ್ತಾ, ಎಲ್ಲಿ ಹೋದ್ರು ಗೊತ್ತಾಗ್ಬೇಕಂತ ಮಾರ್ಕ್ ಆಗ್ಬೇಕಂತ.
ಹಾ ಅದೊಂದು ಹೆದರಿಕೆ ಇತ್ತು, ಎಲ್ಲಿ ಕಾಡಾನೆ ಬಂದ್ಬಿಟ್ಟು ಕುಸ್ತಿ ಬಿದ್ರೆ ಬೇಡಿ ಬೇಡಿ ಇದ್ದಾಗ ಹೊಡೆದಾಕ್ಬಿಡ್ತವೆ. ಸರಿ, ಹೊರೆ ಮಸೀದೇನು ತಲೆ ಹಿಂಗ ಅನ್ನೋದೇನು, ಯಾರು ನಾವು ಹತ್ರ ಹೋಗಿ ಬಾಳೆಹಣ್ಣು ಕೊಡ್ತಿರ್ಲಿಲ್ಲ ಮಾವುದ್ರದಲ್ಲೇ, ಬೇರೆ ಆನೆಗೆಲ್ಲ ಹೋಗ್ಬಿಟ್ಟು ನಾವೇ ತಿನ್ನಿಸ್ಬಿಡ್ತಿದ್ವಿ.
ಅವಾಗ ಯಾರು ಮಾವುತರು ಇದ್ರು ನೆನಪಿದೆ?
ಕುಸ್ಸಪ್ಪ ಕೋರೆ ಕೋರೆ ಎಲ್ಲ ಮಸಿಯೋದು, ತಲೆ ಗುಂಜೋದು ಎಲ್ಲ ಮಾಡ್ತಿತ್ತು.
ಆಯ್ತು,
ಈ ಆನೆ ಬಂತು ಬಂದು ನಿಂತ್ಕೊಳ್ತು. ಒಂದೇನಪ್ಪಾ ಅಂದ್ರೆ ಅರ್ಜುನ ಸ್ವಲ್ಪ ಹೈಟ್ ಜಾಗದಲ್ಲಿದೆ, ಅದು ಸ್ವಲ್ಪ ತಗ್ಗಲ್ಲಿದೆ. ಆದ್ರೆ ನಾವೇ ಅರ್ಜುನ್ ದೊಡ್ಡದು ಅನ್ಕೊಂಡ್ರೆ ಅದು ಫುಲ್ ಬಂದಾದ್ಮೇಲೆ ನಮಗೆ ಗೊತ್ತಾಯ್ತು ಅರ್ಜುನ್ಕಿಂತ ಅದೇ ದೊಡ್ಡದು ಅಂತ.
ಉಮಳಿ ಬೆಟ್ಟದ್ದು.
ಉಂಬ್ಳಿ ಬೆಟ್ಟದ್ ಬಂದಿದ್ದು. ಲಾಸ್ಟಿಗೆ ಬಂತು ಕಳೆತು, ಅಪ್ಪ ಏ ಬೀಳುತ್ತೆ ಬೀಳುತ್ತೆ ಮೈ ಮೇಲೆ ಬೀಳುತ್ತೆ ಅರ್ಜುನ ಹೊಡಿತೆ ಅಂತಿದ್ರು. ಇವರು ಭಾಷೆಯಲ್ಲಿ ಹೆದರ್ಬೇಡ ನೀನು ನಿತ್ಕೋ ಅರ್ಜುನ ಅಂತ ಇವರು ಹೇಳ್ತಿದ್ರು. ಮಾಸ್ತಿ ಕಾವಡಿ ಆಗಿದ್ರಲ್ಲ ಆಗ ಹೇಳ್ತಲೇ ಇದ್ರು, ಹೆದರ್ಬೇಡ ನೀನು ನಿತ್ಕ, ನೀನು ಕೊಡ್ಡು, ತಲೆ ಕೆಡಿಸ್ಕೋಬೇಡ ಅಂತ.
ಹಾ ಹಾ
ಅದು ಆ ಕಾಡಾನೆ ಬಂದಿದ್ದು ಇವತ್ತು ನೆನಪಿದೆ. ಅರ್ಜುನ ಹಿಂಗಿದೆ, ಎರಡು ಮೂಮೆಂಟ್ ಹಿಂಗ್ ಬಂದು ಸ್ಟಾಪ್ ಕೊಡುತ್ತೆ, ಮತ್ತೆ ಬ್ಯಾಕಿಗೆ ಐದು ಹೆಜ್ಜೆ ಹಿಂದಕ್ಕೆ ಹಾಕುತ್ತೆ. ಹಿಂದಕ್ಕೆ ಹಾಕಿದ ತಕ್ಷಣ ಬಂದು ಒಂದೇ ಸ್ಪೀಡಲ್ಲಿ ಅರ್ಜುನ ಬೈ ಮೇಲೆ ಬಂದ್ಬಿಡು. ಆವಾಗ ಅಪ್ಪ ಏರ್ ಫೈರ್ ಎರಡು ಟಮ್ ಟಮ್ ಅಂತ ಮಾಡಿದ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಈ ಕೊಳ್ಳಿಗಿದ್ವಲ್ಲ ಮಾ ನಾವೆಲ್ಲ ಮಾವತ್ರೆಲ್ಲ ಒಟ್ಟಿಗಿದ್ವಲ್ಲ, ತೆಗ್ದಿದ್ದ ವಸಂತಣ್ಣ ಏನ್ ಮಾಡ್ಬಿಟ್ರು ಆನೆ ಮೇಲೆ ಎಸ್ಬಿಟ್ರು. ಆ ಕೊಳ್ಳಿ ಬೆನ್ನ ಮೇಲೆ ಒಂದಷ್ಟು ದೂರ ಹೋಗೋವರೆಗೂ ಬೆನ್ನ ಮೇಲೆ ಉಳಿದಿತ್ತು, ಇಲ್ಲಾಂದ್ರೆ ಅವತ್ತು ಏನೇನೋ ಆಗೋದು. ಇದು ಕಾಡಾನೆನೂ ಹತ್ರ ಬಂತು. ಇವ ಅವಾಗ ಈ ಆನೆ ಮೂಮೆ ಇದು ಅಗ್ರೆಸಿವ್ ಆಗಿದೆ, ಅರ್ಜುನನು ಸ್ವಲ್ಪ ಸಿಟ್ಟಲ್ಲಿದ್ದಾನೆ. ಅವಾಗ ಹೋಗಿ ಕಾಲ್ಸಂದಿ ಕಾ ಬೇಡಿ ಬಿಚ್ಚೋದು ಅಷ್ಟು ಸರಿ ಕಾಣ್ಲಿಲ್ಲ, ಭಾರಿ ಡೇಂಜರ್.
ಹಾ ಭಾರಿ ಡೇಂಜರ್ ಅದು, ಸಾಯ್ಬೋದು.
ಹಾ ಸಾಯ್ಬೋದು. ಇಲ್ಲ ಆ ಸಿಟ್ಟು ಅಲ್ವ ಆ ಸಿಟ್ಟನ್ನ ಇವ್ರ ಮೇಲೆ ತೋರಿಸ್ಬೋದು. ಅಭಿಮನ್ಯು ಮಾತ್ರ ಪಕ್ಕದಲ್ಲಿ ಎಷ್ಟು ದೂರದಲ್ಲಿ ಅಭಿಮನ್ಯು ಪತ್ತೆ ಮಾಡಿ ಚೈನ್ ಕೊಡ್ತಿರೋದು, ಆ ಗೂಟ ಕಟ್ಟಿದ್ರು, ಅದು ನಿಂಗೆ ಎಳೆಯೋದು ಹೊರ್ಕೊಳಕ್ಕೆ. ಆಮೇಲೆ ಅವನ್ ಮಾ ವಸಂತಣ್ಣ ಬೈದ್ ಬೈದ್ ಸುಮ್ಮನೆ ಅಂದ್ರೆ ಏನು ಅಭಿಮನ್ಯು ಬಿಚ್ಚಿದ್ರೆ ಸಾಕಿತ್ತು ಹೊರಾಡುತ್ತೆ. ಹ್ಮ್ ಅಲ್ಲಿ ಆನೆ ಇರೋದೇ ಗೊತ್ತಿಲ್ಲ ನಮ್ಗೆ. ಸಾಕಾನೆ ಕ್ಯಾಂಪಿಗೆ ಬರೋದು ಸಹಜ ಅದು, ಇವ್ರೇನು ಹೊರಗಡೆಯಿಂದ ಬಂದಿದಾರಲ್ಲ ಅಂತ. ಲೋಕಲ್ ಆನೆ ಕಾಡಾನೆ ಕ್ಯಾಂಪಿಗೆ ನುಗ್ಗು ಹೊಡೆದ್ರು. ಇಲ್ಲೇ ನಮ್ ಬಸವನಗುಡಿ ಇಲ್ಲೇ ಸರ್ಕಲ್ ಅಲ್ಲೇ ಇದ್ದಾಗ ಕ್ಯಾಂಪ್ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಒಂದ್ ಬಂದು ಶ್ರೀರಾಮನೆ ಹೊಡೆದಿತ್ತು. ಯಾವಾಗ ಸೈಡ್ ಅಲ್ಲಿ ಮೂಲೆಯಲ್ಲಿ ಆನೆ ಕಟ್ಟಾಕಿರ್ತಾರೆ, ಆನೆಗೆ ಹೊಡೆದು ಬಿಟ್ಟು ಹೋಗ್ಬಿಡ್ತವೆ. ಹಂಗೆ ಸಿಕ್ಕಾಪಟ್ಟೆ ಒಂದ್ ಟೈಮ್ ಸಾಕಾನೆ. ಅದಕ್ಕೆ ಅಪ್ಪ ಯಾವಾಗ್ಲೂ ನೈಟ್ ಕ್ಯಾಂಪಲ್ಲಿ ಮಲ್ಗೋರು, ಮಲಗ್ತಿದ್ರು. ಲೋಕಲ್ ಇಲ್ಲ ಆದ್ರೂ ನೈಟ್ ಅಥವಾ ಕ್ಯಾಂಪಲ್ಲಿ ಮಲ್ಗ ಗನ್ನು ಇಟ್ಕೊಂಡೆ ಮಲಗ್ತಿದ್ರು. ತುಂಬಾ ಸಲ ಫೈಟ್ ಮಾಡಿ ಕೆಲವು ಟೈಮ್ ನಮ್ಮ ಸಾಕಾನೆಗಳಿಗೆ ಗಾಯ ಮಾಡಿದಾವೆ. ಈಗ ನೋಡಿ ಕೆಲವು ಆನೆಗಳಿಗೆ ಬಾಲನೇ ಇಲ್ಲ.
ಆನೆಗಳ ಕ್ಯಾಂಪ್ ಹಾಕಿದ್ರೆ, ಸಾಕಾನೆಗಳ ಕ್ಯಾಂಪ್ ಆದಾಗ ಕಾಡಾನೆ ದಾಳಿ ಮಾಡೋದು ಸಹಜ.
ಮಾಡ ಸಹಜ.
ಇದು ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಮೂಡಿಗೆರೆಯಲ್ಲಿ ಸಾಕಾನೆಗಳ ಕ್ಯಾಂಪ್ ಇತ್ತು.
ಹ್ಮ್
ಆಗ ಈ ಭೀಮಾ ಮತ್ತೆ ಸೀಗೆಗುಡ್ಡ ಎಲ್ಲ ವಾರಿಗೆ ಹೋಗ್ತಾವ ಅಲ್ಲಿಗೆ ರಾತ್ರಿ.
ಹ್ಮ್ ಹ್ಮ್
ಆಗ ಇವ್ರು ಖಾಲಿ ಮಾಡ್ಕೊಂಡು ಹೋಗ್ತಾರ ಅಲ್ಲಿಂತ್ರ ಬೇರೆ ಜಾಗಕ್ಕೆ.
ಹ್ಮ್ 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 ಕ್ಯಾಂಪ್ನ ಖಾಲಿ ಮಾಡ್ಕೊ ಹೋಗ್ಬಾರ್ದು. ನಮ್ಮ ಆನೆ ಅರ್ಜುನ ಇದ್ದಾಗ ಯಾವ ಆನೆ ಬರ್ತಿದ್ವು? ಯಾವ ಆನೆನೂ ಬರ್ತಿರ್ಲಿಲ್ಲ. ಫೈಟಿಗೆ ಬಿಡ್ತಿರ್ಲಿಲ್ಲ ಸರ್, ಅಗ್ರೆಸಿವ್ ಆದ್ರೆ ತಡೆಯಕ್ಕಾಗಲ್ಲ ಅಂತ ಫೈಟಿಗೆ ಬಿಡ್ತಿಲ್ಲ. ಅರ್ಜುನ ಬೇಡ ಅಂದ್ಬಿಡೋರು. ಎಲ್ಲ ಡಾಕ್ಟರ್ಗಳಿಗೆ ಗೊತ್ತಿತ್ತು ಅರ್ಜುನನ ಬಗ್ಗೆ. ಅರ್ಜುನ ಸ್ಟಾರ್ಟಿಂಗ್ ಅಷ್ಟೇ, ಆಮೇಲೆ ಫೈಟ್ ನಿಲ್ಲಿಸ್ತಿರ್ಲಿಲ್ಲ. ಮಾವುತನ ಮಾತನ್ನ ಕೇಳ್ತಿರ್ಲಿಲ್ಲ ಸ್ವಲ್ಪ ಅಗ್ರೆಸಿವ್ ಆದ್ರೆ, ಅದಕ್ಕೋಸ್ಕರ ಹೆದರ್ತಿದ್ರು ಸರ್. ಏನಾಗಿದೆ ಅನ್ನೋದು ದೇವ್ರಿಗೆ ಗೊತ್ತು. ಆದ್ರೆ ಆನೆ ಅದು ಸ್ವಲ್ಪ ಸುಸ್ತಾಗಿದೆ. ಆನೆ ಬಗ್ಗ ಅಂತ ಆನೆ ಅಲ್ಲ, ಅದೇನಾಗಿದೆ ಅಂತ ದೇವ್ರಿಗೆ ಗೊತ್ತು. ಆನೆ ಬಿದ್ಮೇಲೆನೆ ತುಂಬಾ ಚುಚ್ಚಿದೆ, ಅಡ್ಡ ಹಿಂಗ್ ಕೊಡಲ್ಲ. ಇಲ್ಲ ಈಗ ನಾನು ನನ್ನ ಪ್ರಾಣ ಹೋಗುತ್ತೆ ಅಂದ್ರೆ ಓಡ್ತೀನಿ. ಅರ್ಜುನ ಓಡಿಲ್ಲ. ಅರ್ಜುನ ಯಾಕೆ ಓಡಿಲ್ಲ? ಓಡ್ಬೇಕಲ್ವಾ. ಕೆಲವು ಟೈಮ್ ಬಾಲಗಳು ಕಟ್ಟಾಗಿದ್ದಾವೆ. ಏನು ಕಟ್ಟಾಗಿದೆ? ಮಸ್ತಿ ಇರೋ ಆನೆ ಇಲ್ಲ ಮಕನ ಆನೆ ಕೈಲಿ ಫೈಟ್ ಮಾಡಕ್ಕಾಗ್ದಲೆ ತಿರುಗಿ ನಿಂತಾಗ ಬಾಲ ಸಿಕ್ತು ಅಂತ ಬಾಲನ್ ಕಡಿತವೆ, ಅಷ್ಟೇ ವಿಚಾರ. ಬಾಲ ಈಗ ಅರ್ಜುನನ್ ಬಾಲ ಇಲ್ಲ, ವಿಕ್ರಮನ್ ಬಾಲ ಇಲ್ಲ, ಭೀಮನ್ ಬಾಲ ಇಲ್ಲ. ಫೈಟ್ ಮಾಡಕ್ ಆಗದಲ್ಲೇ ಮುಖ ಕೊಟ್ಟಿ ತೀಯ ಕೊಟ್ಟು ನಿಂತ್ಕೊತವೆ, ಹಿಂಗ್ ಗುತ್ಕೊಳ್ಳಿ ಅಂತ ತಿರುಗಿ ನಿಂತ್ಕೊಳ್ತವೆ. ಆವಾಗ ಬಾಲನ್ ಕಡಿತವೆ. ಅರ್ಜುನ ಬಾಲ ಇರ್ಲಿಲ್ಲ ಇರ್ಲಿಲ್ಲ ಇಲ್ಲ.
ಇರ್ಲಿಲ್ಲ.
ಅಭಿಮನ್ಯುಗೆ ಏನಾಗಿಲ್ಲ. ಅಭಿಮನ್ಯು ಯಾವನಿಗೂ ತಿರುಗಿ ನಿಂತೆ ತಿರುಗಿಲ್ವಲ್ಲ, ಹಿಂಗೆ ಮುಖ ಕೊಟ್ಟೆ ನಿಂತ್ಕೊಳ್ಳೋದಲ್ಲ.
ಹೇ ತಂದೆ ಅಭಿಮನ್ಯು ಬಗ್ಗೆ ಏನ್ ಹೇಳ್ತಾ ಇದ್ರು?
ಮಾತಾಡ್ಸೋರು ಹೋಗಿ, ಏನೋ ಸಮಾಚಾರ, ಏನ್ ತಿಂದ, ಹಿಂಗ್ ಮಾತಾಡೋರು ಅಪ್ಪ ಅಭಿಮನ್ಯುನ. ಕನ್ನಡದಲ್ಲಿ ಮಾತಾಡೋರು. ಆಮೇಲೆ ಹೋಗಿ ಮನೇಲಿ ಏನಾದ್ರು ಬಾಳೆಹಣ್ಣು ಏನಿದ್ರು ಅದು ಜೋಬಳಿಕ್ ಒಂದೆರಡು ಬಾಳೆಹಣ್ಣು ಇಟ್ಕೊ ಹೋಗಿ ಕ್ಯಾಂಪಿಂದ ಮಾರ್ ಬೆಳಗ್ಗೆನೆ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಅದಕ್ಕೆ ಒಂಚೂರು ಏನಾದ್ರು ತಿಂದು ತಿನ್ಸಿ ತಲೆ ಸವರಿ ಕಣ್ಣಲ್ಲಿ ಏನಾದ್ರು ನೀರ್ ಬರ್ತಿದ್ರೆ ಅದನ್ನ ಒರೆಸಿ ಮಾತಾಡೋರು. ತಲೆ ತಲೆಗೆ ಹೀಟ್ ಆಗಿರ್ಬೇಕು, ಒಂಚೂರು ಎಣ್ಣೆ ಹಾಕು ವಸಂತ ಅಂತ ತುಂಬಾ ಮಾತಾಡೋರು. ಪ್ರಾಣಿ ಜೊತೆ ಮಾತಾಡೋರು. ಅರ್ಜುನ್ ಜೊತೆ ಇಲ್ಲ, ಅರ್ಜುನ್ ಜೊತೆ ಇಲ್ಲ. ಅಭಿಮನ್ಯು ಗಜೇಂದ್ರ ಅಂದ್ರೆ ಬಹಳ ಇಷ್ಟ. ಆಮೇಲೆ ಇವರೇ ಹೊಡೆದಿದ್ದಲ್ಲ ಗಜೇಂದ್ರ, ಅಪ್ಪನೇ ಡಾಟ್ ಮಾಡಿದ್ದು. ಇಲ್ಲೇ ಮುಳಿಬಿಟ್ಟ. ಬಲರಾಮ, ಭರತ, ಗಜೇಂದ್ರ, ವಿಕ್ರಮ, ರಾಜೇಂದ್ರ, ಕುಮಾರ, ಶೇಖರ ಇವೆಲ್ಲ ಸಾಕನೆ ಯಾವ್ದು ಇದಾವೆ. ಅಭಿಮನ್ಯು, ಅರ್ಜುನ, ಶ್ರೀರಾಮನ್ ಬಿಟ್ಟು ಅವು ಕೆಡ್ಡ ಆನೆಗಳು. ಇನ್ನು ಈ ಹರ್ಷ, ದಸರಾ ಆನೆಗಳೆಲ್ಲ ಆಲ್ಮೋಸ್ಟ್ ಇವರೇ ಡಾಟ್ ಮಾಡಿದ್ದು. ಅವರು ಎಲ್ಲ ನೆನ್ಪಿಟ್ಕೊಳ್ತಿರ್ಲಿಲ್ಲ. ಬಟ್ ನನಗ್ ಗೊತ್ತಿರಂಗೆ ಟೂ ತೌಸಂಡ್ ವರ್ಗುನು ಐವತ್ತಾರನ್ನ ಡಾಟ್ ಮಾಡಿದ್ರಂತೆ. ಏಯ್ಟಿ ಸೆವೆನ್ ಇಂದ ಟೂ ತೌಸಂಡ್ ವರ್ಗು ಐವತ್ತಾರ. ಅದಾದ್ಮೇಲೆ ಒಂದು ಇನ್ನೂರೇ ಆದ್ವು, ಜಾಸ್ತಿ ಆಯ್ತು.
ಸಂಘರ್ಷ ಜಾಸ್ತಿ ಆಯ್ತು.
ಯಾಕಂದ್ರೆ ಒಂದ್ ಕ್ಯಾಂಪಲ್ಲಿ ಅವಾಗ ಒಂದೇ ಆನೆ ಹಿಡಿಬೇಕಿತ್ತು. ಒಂದ್ ಕಾರ್ಯಾಚರಣೆ ಸ್ಟಾರ್ಟ್ ಮಾಡೋದು ಒಂದ್ ಆನೆ ಕ್ಲೋಸ್ ಆಗೋದು. ಆಮೇಲೆ ಆಮೇಲೆ ಹದಿನೈದು ಹನ್ನೆರಡು ಹಂಗೆಲ್ಲ ಹಿಡಿಯಕ್ಕೆ ಸ್ಟಾರ್ಟ್.
ಅತಿ ದೊಡ್ಡ ಕಾರ್ಯಾಚರಣೆ ಅಂದ್ರೆ ಇಲ್ಲೇ ಆಗಿದೆ, ಇಪ್ಪತ್ತೆರಡು ಆನೆ ಹಿಡಿದಿದ್ದು.
ಇಪ್ಪತ್ತೆರಡು ಆನೆ. ಅದೇ ಆನೆ ಟೀಮಲ್ಲಿ ನಾನು ಶ್ರೀಕಂಠ ದತ್ತ ಮತ್ತೆ ಮಕ್ಕನ ಎಲ್ಲ ಇದಾಗಿದೆ. ಅದೇ ಟ್ರ್ಯಾಕ್ ಮಾತ್ರ ಮಾಡ್ಕೊಡ್ತೀವಿ ನಮ್ ಕಡೆ ಬಂದಾಗ. ಅಪ್ಪ ಇಲ್ಲಿದೆ ಅಂತ ನೋಡಿ, ಇಲ್ಲಿದೆ ಆನೆ ಅಂತ ಹೋಗಿ ನಾವು ಒಂದ್ಸಲ ನೋಡಿ ಡಿಪಾರ್ಟ್ಮೆಂಟ್ ಬರೋಕ್ಕಿಂತ ಮುಂಚೆ ಅಪ್ಪ ಮಾಹಿತಿ ಕೊಡ್ತಿದ್ದು.
ಕರಡಿನ ನೀವು ನೋಡಿದ್ದು ಫಸ್ಟ್ ಟೈಮ್ ಯಾವಾಗ?
ಸರ್ ಚಿಕ್ಕ ಇತ್ತು ಅದು, ಸಿಕ್ಕಾಪಟ್ಟೆ ಎರಡ್ ಸಾವಿರದ ಹಾ ಎರಡ್ ಸಾವಿರದ ಹದಿನಾರಲ್ಲೇ ಅದು ಅಗ್ರೆಸಿವ್ ಅಲ್ಲ, ಎಲ್ಲ ಗುಂಪು ಜೊತೆ ಇತ್ತು. ಆಮೇಲೆ ಒಂಟಿ ಆಗಿದ್ದು.
ಸೀಗೆ ಗುಡ್ಡನ?
ಸೀಗೆಗುಡ್ಡ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಬಂದಿದ್ದು ಅದು ನೋಡಿ. ಕ್ಯಾಪ್ಟನ್ ರೀಸೆಂಟ್ ಆಗಿ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲೋ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೋ ಒಂದು ಟೀಮ್ ಬರುತ್ತೆ. ಅದು ಆರ ಗಂಡಾನೆಗಳು ವಲಸೆ ಬರ್ತವೆ ಕೂರ್ಗಿಂದ. ಆ ಬಂದಿದ್ದ ಟೈಮಲ್ಲಿ ಕ್ಯಾಪ್ಟನ್ ಉಳಿಯುತ್ತೆ, ಮಿಕ್ಕಿದ ಆನೆಗಳು ಹೋಗ್ತವೆ.
ಸೊ ಈ ಹೆಸರುಗಳು ಯಾರು ಇಡ್ತಾರೆ? ಕ್ಯಾಪ್ಟನ್, ವಿಕ್ರಾಂತ್
ಅದೇ ಅವಾಗ ಒಂದು ಈ ವಿಕ್ರಾಂತ್ ಅಂದ್ರೆ ಅದೊಂಥರ ಗುಡ್ಡ ಕೋರೆ, ಸ್ವಲ್ಪ ಅಟುಸ್ಕ ಬರುತ್ತೆ, ದೈತ್ಯ ಆಗುತ್ತೆ. ಅದು ಕರಡಿ ತರನೇ ಇರೋದು. ಅದೊಂದು ಜಾತಿ ಆನೆ. ಕೋರೆ ಹೆವಿ ಬರಲ್ಲ, ಸ್ವಲ್ಪ ಗುಡ್ಡ ಕೋರೆಗಳು. ಆನೆ ಶರೀರ ದೊಡ್ಡದು. ಕೆಲವು ಆನೆ ಶರೀರ ಚಿಕ್ಕದು, ಕೋರೆಗಳು ಉದ್ದ ಬರ್ತವೆ, ಅದೊಂದು ಜಾತಿ. ಕೆಲವು ಹಳದಿ ಕೊಂಬು ತರ ಬರುತ್ತೆ, ಅದು ಸ್ಟ್ರೆಂತ್ ಕೊಂಬದು. ವೈಟ್ ಕೋರೆ ಬಂದ್ರೆ ಅದು ಸ್ಟ್ರೆಂತ್ ಅಲ್ಲ, ಹಳದಿ ಟೈಪ್ ಇರುತ್ತೆ. ಅಭಿಮನ್ಯು ಕೋರೆ ನೋಡಿ ಎಲ್ಲ ಆನೆಕ್ಕಿಂತ ಎಲ್ಲ ಆನೆಗಳದ್ದು ಕೋರೆ ವೈಟು ಇದೆ. ಅಭಿಮನ್ಯು ಸ್ವಲ್ಪ ಅರಿಶಿನ ಟೈಪ್, ಅದು ಸ್ಟ್ರೆಂತ್ ಜಾಸ್ತಿ. ಈಗ ಯಾವಾಗ ಮನುಷ್ಯನ ಹಲ್ಲು ಬರುತ್ತೆ, ಸ್ವಲ್ಪ ಹಳದಿ ಇರೋರ ಹಲ್ಲು ಬಿದೋಗಲ್ಲ ಬೇಗ, ತುಂಬಾ ವೈಟ್ ಇರೋ ಹಲ್ಲುಗಳು ಬಿದೋಗ್ತವೆ. ಆ ರೀತಿ ಆನೆಲೂ ಸ್ವಲ್ಪ ಕೋರೆಲ್ ಸ್ಟ್ರೆಂತ್. ಅಲ್ಲಿಗೆ ಆನೆ ಚೆನ್ನಾಗಿ ಫುಡ್ ತಗೊಂಡು ಆರೋಗ್ಯವಾಗಿದೆ ಅಂತ ಅಲ್ಲಿಗೆ ಅರ್ಥ. ಇವು ಆನೆಗಳೇನ್ ಬರೋದು ಇವತ್ತು ಇವತ್ತು ಎಲ್ಲ ಹಿಡ್ಕೋದ್ರು ನಾಳೆನೆ ನಾಡಿದ ಆನೆ ಬರ್ತವೆ ವಲಸೆ.
ಈಗೂ ಅಷ್ಟೇ ಇದಾವ ಆನೆ.
ಹೌದು, ಒಂದಾನೆ ಎರಡಾನೆ ಕ್ಯಾಪ್ಚರ್ ಆದ್ರೆ ಆರಾನೆ ಬರ್ತವೆ, ಒಂದ್ ಟ್ರೂಪ್ ಬರುತ್ತೆ. ಕೊಡಗಿಂದ ಅಂತೂ ತುಂಬಾ ಬರ್ತಿದಾವೆ ಫಿಕ್ಸ್. ಈಗ ಚಿಕ್ಕಮಂಗ್ಳೂರಿಂದ ಬರ್ತಿದಾವೆ ಹಂಗೆ, ಚಿಕ್ಕಮಗಳೂರು ಈ ಕಡೆಯಿಂದ ನಿಮಗೆ ಎಲ್ಲ ರಾಮನಗರ ಮೇನ್ ತುಮಕೂರು ರೋಡ್ ದಾಟೋದು ನಮಗ್ ಬಂತಂತ ಆನೆ. ಬೇಕಾದ್ರೆ ನಾನೊಂದ್ಸಲ ನೋಡಿದ್ದೆ, ಇವೆಲ್ಲ ಈ ನಮ್ಮಲ್ಲಿ ಇದ್ದಿದ್ದ ಆನೆಗಳೆಲ್ಲ ಉದ್ದುಕೋರೆ ಆನೆಗಳು. ಈಗ ಸ್ವಲ್ಪ ಕರಡಿ ಮೌಂಟೇನ್ ಭೀಷ್ಮ ಅಂತ ಇದೆ, ಅದು ಮೌಂಟೇನ್ ಅಂತ ಕರೆಯೋರು. ಮೌಂಟೇನ್ ಹೊಡೆದಿದ್ದ ಸ್ಟೋರಿ ಚೆನ್ನಾಗಿತ್ತು. ಹೋಗ್ಟ್ರೆ ಮಳೆ ಟೂ ತೌಸಂಡ್ ನೈನ್ಟೀನ್ ಅನ್ಕೋತೀನಿ, ನೈನ್ಟೀನ್ ಟ್ವೆಂಟಿ, ನಾಲ್ಕೈದು ವರ್ಷದ ಹಿಂದೆ.
ಏನ್ ಸರ್ ಅದು?
ಆ ಹಿಂಗೆ ಇದು ಸ್ಟಾರ್ಟ್ ಆಗುತ್ತೆ ಅಬ್ನ, ಇಲ್ಲಿ ಅಬ್ನ ಫಾರೆಸ್ಟ್. ಅಬ್ನ ಅಂದ್ರೆ ನಿಮಗೆ ಆಲೂರು ತಾಲೂಕೆ ಬರೋದು ಸ್ವಲ್ಪ ಅಕೇಶಿಯಾ ಫಾರೆಸ್ಟ್ ಅಲ್ಲಿರೋದು ಅದು. Bheeman friend mountain mountain Bheeman friend ಇವರು ಬೆಳಗಿನ ಹೋದ್ರು.
ten
ಈ ಆನೆಗೆ ಏನಾಗುತ್ತೆ ಗೊತ್ತಾ ಸರ್, ನೀವು ವಾತಾವರಣದ ಮೇಲೂ ಆನೆ ಕೌಂಟ್ ಆಗುತ್ತೆ ಬೀಳೋದು. ನಿಮಗೆ ಹೆಚ್ಚು ಹೆಚ್ಚು ಬಿಸಿಲಿದ್ರೆ ಇಂಜೆಕ್ಷನ್ ಬೇಗ ವರ್ಕ್ ಮಾಡಿ ಬೇಗ ಅವನು ಒಂದು ಐನೂರು ಆರ್ನೂರು ಮೀಟರ್ ಹೋಗ್ಬಿಟ್ಟು ಬೀಳ್ತವೆ. ನಿಮಗೆ ವಾತಾವರಣ ತಂಪಿದ್ದು ಮಳೆ ತುಂತುರು ಆಗಿದ್ರೆ ಇಂಜೆಕ್ಷನ್ ಪವರ್ ಕಡ ಅದಕ್ಕೆ ಜಾಸ್ತಿ ಇದಾಗಲ್ಲ, ಬೇಗ ಮತ್ತೆ ಬರಲ್ಲ, ಬಿದೋಗಲ್ಲ, ಸ್ವಲ್ಪ ನಿಲ್ಲೋದು, ಟೈಮ್ ಆಗೋದು, ಮತ್ತೆ ಜೋಲಜಿ ನೋಡಿ ಹೊಡಿತಾರೆ, ಆ ಥರ ಮಾಡ್ತಾರೆ. ಅವತ್ತು ಸ್ವಲ್ಪ ಸ್ವಲ್ಪ ಮಳೆ, ಆನೆ ಬೀಳುತ್ತೆ, ಬಿದ್ದಾದ್ಮೇಲೆ ಇಂಜೆಕ್ಷನ್ ಕೊಟ್ಟು ಮತ್ತೆ ಮೇಲೆ ಏಳಿಸ್ತಾರೆ. ಫೈಟ್ ಸಿಕ್ಕಾಬಟ್ಟೆ ಲಾಂಗ್ ಫೈಟ್. ಅಭಿಮನ್ಯುಗೂ Arjuna mountain, Abhimanyu Arjuna mountain, Abhimanyu Arjuna Arjuna ಎರಡು ಫೈಟ್ ಬೀಳ್ತು. ಅದು ಎರಡಕ್ಕೂ ಚಾಲೆಂಜ್ ಮಾಡೋದು, ಅದು ಟಾರ್ಗೆಟ್ ಆಗಿತ್ತು ಆನೆ ಮೌಂಟೇನ್.
ಯಾವುದು
ಸ್ವಲ್ಪ ಅಗ್ರೆಸಿವ್ ಇತ್ತದು, ಮನುಷ್ಯನ್ ಕಂಡ್ರೆ ಅಟ್ಟರ್ಸ್ಕೊ ಬರೋದು. ಇದು ಸೇಮ್ ಕರಡಿ ತರನೇ, ಈ ಕರಡಿ ಆಗಿದೆಯಲ್ಲ ಅದೇ ತರ ಅವಾಗ ಮೌಂಟೇನ್ ಇತ್ತು, ಭೀಷ್ಮ ಅಂತ ದುಬಾರಲ್ಲಿದೆ ನೋಡಿ, ಭೀಷ್ಮ ಅಂತ ಚೆನ್ನಾಗಿದೆ ಈಗಲೂ. ಅದೇ ಆನೆ ತುಂಬಾ ಫೈಟ್ ಬಿದ್ದು ಇವರು ಹೋಗಿ ನಡ್ಕೊಂಡು ಹೋಗಿ ಅಪ್ಪ ಅಭಿಮನ್ಯು ಫಸ್ಟ್, ಆಮೇಲೆ ಅರ್ಜುನ. ವಿಡಿಯೋ ವಿಡಿಯೋಸ್ ಇದೆ, ತುಂಬಾ ಜೋರು, ತುಂಬಾ ಜೋರು ಅಂದ್ರೆ ತುಂಬಾ ಜೋರು.
ಜೋರಾಗುತ್ತೆ,
ಹತ್ತು ನಿಮಿಷ ಫೈಟ್ ಆಗುತ್ತೆ. ಅದನ್ನು ಭಕ್ತಿಲ್ಲ, ಅಭಿಮನ್ಯು ಭಕ್ತಿಲ್ಲ. ಅಭಿಮನ್ಯು ಸಿಟ್ಟು ಬಂದ್ರೆ ಸಿಕ್ಕಾಪಟ್ಟೆ ಇದಲ್ಲ ಗೊತ್ತಲ್ಲ, ಸ್ಟ್ರಾಂಗು.
ಸ್ಟ್ರಾಂಗ್.
ಅದಕ್ಕೆ ಹಿಂಸೆ ಕೊಡಬಾರ್ದು, ಅದಕ್ಕೆ ಹಿಂಸೆ ಕೊಟ್ಬಿಟ್ರೆ ಸಿಟ್ಟೆ. ಲಾರಿ ಹತ್ತದ್ ಲೇಟ್ ಮಾಡೋದು, ಈ ಆಗ ಆನೆ ಎದ್ಮೇಲೆ ಸ್ವಲ್ಪ ಎಳೆದಾಡೋದ್ ಮಾಡಿದ್ರೆ ಅಭಿಮನ್ಯು ಸಿಕ್ಕಾಪಟ್ಟೆ ಸಿಟ್ಟು. ಹೇಳೋದೇ ಬೇಡ ವಸಂತಣ್ಣ, ಹೋಗಿ ಹೊಡೆದೇ ಬಿಡುತ್ತೆ. ಅಬ್ನ ಹತ್ರ ಅಬ್ನ ಹತ್ರ ಸಿಕ್ಕಿ ಫೈಟ್ ಎಲ್ಲ ಆಗಿ ಲಾಸ್ಟಿಗೆ ದುಬಾರಿಗೆ ತಗೋಗಿಲ್ಲ, ಅಪ್ಪನೇ ಹೊಡೆದು ಡಾಲ್ಟ್ ಆದ್ಮೇಲೂ ಫೈಟ್ ಆಗುತ್ತೆ. ಮತ್ತೆ ಜೈಲಜಿ ಹೊಡಿತಾರೆ. ಮಳೆ ಅಲ್ಲ, ಮಳೆಗಾಲ ಸ್ಟಾರ್ಟಿಂಗ್ ಅಲ್ಲ, ಸ್ವಲ್ಪ ತುಂತುರು ಮಳೆ ಇತ್ತಲ್ಲ, ಅದಕ್ಕೆ ರಿಕವರಿ ಆಯ್ತಾ ಹೋಗುತ್ತೆ ಬೇಗ ಬೇಗ. ಇಂಜೆಕ್ಷನ್ ಪವರ್ ನಡೆಯಲ್ಲ. ಹಗ್ಗ ಹಾಕಿ ಹಗ್ಗ ಹಾಕಿದ್ಮೇಲೂ ಸಿಕ್ಕಾಪಟ್ಟೆ ಫೈಟ್ ನಡೆಯುತ್ತೆ. ನೀವು ನೋಡಿಲ್ಲ, ನೋಡಿದ್ರಿ ಅನ್ಸಕತ್ತೀನಿ ವಿಡಿಯೋ. ಅದಾದ್ಮೇಲೆ ಮತ್ತೂರು, ಮತ್ತೂರು ಅಂತ ಒಂದು ಆನೆ ಇತ್ತು. ಅದು ಕರಡಿಕ್ಕಿಂತನೂ ಇದು ಬರೀ ನೋಡ್ಬಿಟ್ರೆ ಏ ಅಟ್ಟಿಸ್ಕೊಂಡ್ ಹೋಗೋದು. ಅದನ್ನ ಹೆಚ್ಚು ಕಡಿಮೆ ಸಕಲೇಶ್ಪುರದಿಂದ ಟ್ರ್ಯಾಕ್ ಮಾಡ್ಕೊಂಡ್ಬಂದು ಲಾಸ್ಟಿಗೆ ಇಲ್ಲಿ ನಮ್ಮ ಆಲೂರು ಬಾರ್ಡ್ರು ಕೆಂಚಮ್ಮನ ಹೊಸಕೋಟೆ ಹತ್ರ ಇಲ್ಲಿ ಬಂದು ಒಂದು ಕಾಡಲ್ಲಿ, ಅಲ್ಲಿ ಆನೆನೇ ನಿಲ್ಲಲ್ಲ, ಆ ಜಾಗಕ್ಕೆ ಬಂದು ಹೊತ್ಕೊಂಡಿರೋದು. ಆಮೇಲೆ ಹೋಗಿ ಡಾಕ್ಟ್ರಿದ್ರು, ಆಮೇಲೆ ಹೋಗಿ ಅಪ್ಪ ನಡ್ಕೊಂಡು ಹೋಗಿದ್ರು, ರಮೇಶ್ ಡಾಕ್ಟರ್ ಆನೆ ಮೇಲೆ ಹೋದ್ರು, ಹೋಗಿ ಅಪ್ಪನೇ ಹೊಡೆದ್ರು. ಅದಕ್ಕೆ ಒಂದಲ್ಲ ಎರಡು ಆಟ ಡಾಕ್ಟರ್ ಹೊಡೆದ್ರು, ಅಪ್ಪನ ಹೊಡೆದ್ರು. ಆನೆ ಅಂತೂ ಬಿದ್ದಿರ್ಲಿಲ್ಲ, ಬರೀ ನಿಂತಿತ್ತು. ಅದು ಸಿಕ್ಕಾಪಟ್ಟೆ ಅಗ್ರೆಸಿವ್. ಆದ್ರೆ ಆನೆ ಹೊಡೆದಾದ್ಮೇಲೆ ಸಾಧುವಾಗಿ ಬಂದು ಲಾರಿ ಹತ್ ಏನು ಗಲಾಟೆ ಮಾಡ್ಲಿಲ್ಲ. ಅದು ಸ್ವಲ್ಪ ದೈತ್ಯವಾಗಿತ್ತು. ಲೋಕಲ್ ಅವ್ರು ಇಟ್ಟಿದ್ದು, R R T T F ಹುಡುಗ. ಸ್ವಲ್ಪ ದೈತ್ಯ ಇತ್ತು ಅದು, ಚೆನ್ನಾಗಿತ್ತು ದಷ್ಟಪುಷ್ಟವಾಗಿ. ಅದು ಸ್ವಲ್ಪ ಬೆಟ್ಟದಂಗೆ ಕಾಣೋದಲ್ಲ, ಮೌಂಟೇನ್ ಅಂತ. ಹಾ, ಸ್ವಲ್ಪ ಅದಕ್ಕೆ ಹೋಲಿಕೆ ಬೇಕಲ್ಲ. ಈಗ ಕರಡಿ ಅಂತ ಅಂದ್ರೆ ಸ್ವಲ್ಪ ಕಪ್ಪುಗೆ ನನ್ನ ಒಂಥರ ಎಲ್ಲರೂ ನೋಟಿಸ್ಕೊ ಬರುತ್ತೆ, ಕರಡಿ ಅಂತ ಕಟ್ಟಿದ್ರು. ಸೀಗೆ ಅಂದ್ರೆ ಸೀಗೆ ಗುಡದಿಂದ ದಾಟ್ ಬಂತಲ್ಲ, ಅಲ್ಲಿ ಸೀಗೆ ಗುಡ್ಡೆ ಮುಖಾಂತರ ಬಂತಲ್ಲ, ಅದು ಸೀಗೆ ಅಂತ ಕಟ್ಟಿದ್ರು. ಹಂಗಾಗಿ ಹಂಗಕ್ಕೆ ಒಂದೊಂದು ಹೆಸರು.